ಐತಲ್ಲ ಹೊರಗಿ ನಾನೇ ಕೊಟ್ಟಗೆ ಬಲ ಜೋಕಿ ನಿನ್ನ.
ಬೊಬ್ಬರ ಎಣ್ಣೆ, ಬೊಬ್ಬರ ಎಣ್ಣೆ, ಮಾವಿನ ಹಣ್ಣೆ. ನಾ ಯಾರಂತೀರಿಲೆ, ನಾ ಯಾರಂತೀರಿ?
ನೀ ಯಾರ್ ಬಿಟ್ರ ಮಗ ಯಾರಿಗೂ ಗೊತ್ತು?
ಏಯ್, ಕಾಕಿ ಹಾಕಿದ IPS ಅದಾನೆ. ನಮ್ಮ ಊರಾಗ ಒಬ್ಬ IPS ಅದಾರು. ನಾನು IPS, ಅವರು IPS. ಆ IPS ಹುದ್ದೆ ಪಡ್ದವದಾನೆ, IPS ಹುದ್ದೆ ಪಡ್ದವದಾನೆ.
It's really? Oh my God! I can't believe this. ಆದ್ರೆ ಏನ್ ದೋಸ್ತ, ನೀ ಪೊಲೀಸ್ ಡ್ಯೂಟಿ ಮಾಡ್ತೀಯ ಅನ್ನಂಗ.
ಅದ್ ಹೋಗ್ಲಿ ಬಿಡು. ನಿನಗೇನ್ ಕುಂಟಿ ಅಮ್ಮನ ಮನ್ಯಾಗ ಚೋಲ್ ಬರ್ತೈತಿ, ಹಿಂಗೆ ನಾನು ಜಿಜ್ಗಿದಾಡ್ಸಕ್ತೀನಿ.
ಅದು ಮಾಮ, ನನ್ನ ವೈಯಕ್ತಿಕ ತಿಂಡಿ ಅದು.
ಏನ್ ನೀನ್ ಹೆಂಗ? ಹೌದಲ್ಲ ನೀ?
ಏ ಯಾವನ ಬಂಗಾರಿ, ಅದು ನನ್ನ ವೈಯಕ್ತಿಕ ತಿಂಡಿ, ಅದನ್ನೇ ಕೇಳಬೇಡ.
ಎಷ್ಟ ಅದ ನಿಮ್ ತಿಂಡಿಗಳ?
ಅವು ಟೈಮಿಂಗ್ ಹೆಂಗ್ ಇರ್ತಾವ?
ಹೌದಾ?
12 ಆತು ಒಂದ್ ತಿಂಡಿ ಇರುತ್ತೆ. ನಿನ್ನಟ್ಟಿಲ್ಲ ನಾನು. ಯಾರಾತು ಮತ್ತೊಂದ್ ತಿಂಡಿ ಇರುತ್ತೆ. ನಾಲ್ಕು ಆತು ನಾಲ್ಕರ ಮೇಲೆ ತಿಂಡಿ ಬೇರೆ. ಮುಂಜಾನೆ ಹಾಕಂದ್ರೆ ಹೇಳಂಗಿಲ್ಲ ಬಿಡು, ಎಲ್ಲಾರು ಗೊತ್ತಾಗತ್ತ ಅಲ್ಲ ದೋಸ್ತ.
ಯಪ್ಪ, ಇಂಥ ತಿಂಡಿ ಒಳಗ ನಿಮ್ಮ ಅಪ್ಪನೇ ನಡ್ದಂಗ ಅನಿಸ್ತದೆ ಅದ.
ಅವನೇ ನಾವು
ಅಲ್ಲಿ ನಾವ್ IPS ಅಂದ್ರೆ ಹೇಳ್ತಾರೆ ಕೇಳಿ.
ತಿಂಡಿ ಎಲ್ಲಿರ್ತ ಅಲ್ಲಿ ನಾ ಇರ್ತೀನಿ ನೋಡ. ಆದ್ರೆ ಮೆಟ್ಟು ಮೆಟ್ಟು ಪಟ್ ಪಟ್ ಹೊಡ್ಬಿಟ್ಟು.
ನಾವ್ ಹೆಣ್ಣು ಮಕ್ಕಳ ಪೂಜಿಸ್ತೀವಪ್ಪ, ಹೊಡ್ಯಾಂಗಿಲ್ಲ ಹಂಗ.
ಅದಕ್ಕೆ ಸಾವಿರ
ನೀವಲ್ಲಿ ಮೋಸ ಮಾಡ ಮತ್ತ ಹುಡುಗನ ಅಳಗಾಲಿಡ್ದ ದಂಡೆ ನಾಯಿ ಮದ್ವಿ ಮನ್ಯಾಗ ಹೋಗಿ ಕುಂತಿರ್ತೀವಿ ನಾವ್.
ಎಲ್ಲ ಗೊತ್ತಾರ, ಯಾರಿಗೂ ಗೊತ್ತ? ಅಂದ್ರೆ ಇದು ನೀ ಪೊಲೀಸ್ ಡ್ಯೂಟಿ ಮಾಡ್ತಿ ಅಂದಂಗ ಆತು ಬಿಡು.
ಅಲ್ಲವ, ನಾವು ಪೊಲೀಸ್ ಡ್ಯೂಟಿ ಮಾಡಂಗಿಲ್ಲ, ಅವ್ರು ಪೊಲೀಸ್ ಡ್ಯೂಟಿ ಮಾಡ್ತಾರ. ನಾವೇನೇ ಇದ್ದು ಸಮಾಜದಾಗಿರುವ ಸರಕು ಸಾಗಾಣಿಕೆ ಒಂದು ಆ ಬಸ್ ಸ್ಟ್ಯಾಂಡ್ ಈ ಬಸ್ ಸ್ಟ್ಯಾಂಡ್, ಈ ಬಸ್ ಸ್ಟ್ಯಾಂಡ್ ಈ ಬಸ್ ಸ್ಟ್ಯಾಂಡ್ ಹೋಗಿ ಸೇರ್ಸೋದಷ್ಟ ನಮ್ ಕೆಲಸ ನೋಡು.
ಅಲ್ರಿ, ಪೊಲೀಸರು ಜನರನ್ನ ರಕ್ಷಣೆ ಮಾಡ್ತಾರೆ, ನೀವ್ ಅವ್ರನ್ನ ಆ ಕಡೆ ಈ ಕಡೆ ಕಳಿಸ್ತೀರಿ. ಅಂದ್ರೆ ಏನ್ರಿ? ಸ್ವಲ್ಪ ತಿಳಿಸಿ ಹೇಳಲ್ಲ ಇದನ್ನೊಟ್ಟು.
ನಮ್ಮನ್ನ ಹುಟ್ಟುದ 3 7 ಹುಟ್ಟಿ ನೀನು ಇದೆ ಗಿಡ್ಡಿ ಹೇಳ್ತಾ ಕೇಳಿಲ್ಲ.
ಏ, ನೀ ಗಿಡ್ಡಿ ಅನ್ಬೇಡ.
ಏ ಗಿಡ್ಡಿ, ಹೇಳ್ತಾ ಕೇಳಿಲ್ಲ.
ನಿಮ್ಮ ಅಪ್ಪರನ್ನೆಲ್ಲ ನಾ ಬುಕ್ಕ ಮಾತ್ರ ಲಿಂಗಪ್ಪ ಸರನೆಲ್ಲ ನೀ ಗಿಟ್ಟಿ ಅಂದನ್ರ ಅವ್ರ ಲಿಂಗವನ್ನೆಲ್ಲ ನೀ ಅದ ನಿಮ್ಮ ಮನೆದೇವ್ರ ಲಿಂಗ ಅಂದೆ. ನೀ ಮತ್ತೆ ಏನಾರ ವಿಚಾರ ಮಾಡಿ.
ಆಗ್ಲಿ, IPS ಅಂದ್ರೆ ಹೇಳ್ತಾ ಕೇಳಿಲ್ಲ. ಇಂಡಿಯನ್ ಪೊಲೀಸ್ ಸರ್ವಿಸ್ ಅಂತಾರ. ಅವರು ಸಮಾಜದಲ್ಲಿರುವ ಕಳ್ಳ ಕದೀಮರನ್ನ ಹಿಡಿದು ಜೈಲಿಗೆ ಹಾಕಿ ಬುರ್ಗಾ ತೆಗೆದ ನಮ್ಮ ಅಕ್ಕಿ ಮನೆಯನ್ನು ಶಾಂತ ಇಡ್ತಾರ. ಈ IPS ಅಂದ್ರ ಇಂಡಿಯನ್ ಪಬ್ಲಿಕ್ ಸರ್ವಿಸ್ ಅಂತಾರ. ನಿಮ್ಮಂತ ಹುಡುಗಿಯನ ಈ ಬಸ್ ಸ್ಟ್ಯಾಂಡ್ ಇಂದ ಆ ಬಸ್ ಸ್ಟ್ಯಾಂಡ್, ಆ ಬಸ್ ಸ್ಟ್ಯಾಂಡ್ ಈ ಬಸ್ ಸ್ಟ್ಯಾಂಡ್ ರಫೀಕ್ ಪಠಾಣ್ ರಿಕ್ಷಾ ತಗೊಂಡ್ ಬಿಟ್ಟು ಬರೋದಟ್ಟ ನನ್ನ ಕೆಲಸ ನೋಡ.
ಅಂದ್ರ ನೀವು ಹೊಡಿತಿ ಅಂದಂಗ ಆತು ಬಿಡು. ಗಾಡಿ ನೋ ಗಾಡಿ ಅಲ್ಲ, ನೀ ಗಾಡಿ ಹೊಡಿತಿ ಅಂದಂಗ.
ಈ ಸದ್ಯ ಸಿಕ್ಕಿದ ಹೊಡೆದ ಬಿಡ್ತೇನೆ ನಾ. ಗಾಡಿ ಹೊಡ್ಯಾಕಂತೂ ಎತ್ತಿದ ಕೈ ನಾವು.
ಬನ್ನಿ ಬನ್ನಿ ಜನ.
ನಾವು ಗಾಡಿ ಹೊಡ್ಯಾಕಂತೂ ಎತ್ತಿದ ಕೈ ಇದೀವ.
ಏಯ್, ಯಾರು?
ಅಂತಿಂತ ಗಾಡಿ ಹೊಡಿತೀನಿ ಗೊತ್ತಾನ? ಏ ಗಿಡ್ಡಿ, ಕೇಳಿಲ್ಲ. ಚಿತ್ತ ಚಿಪ್ಪಾಡಿ ಮ್ಯಾಗ ಜ್ಞಾನ ಅಲ್ಲಿ ಯಾರು ಮ್ಯಾಗ ಗೊತ್ತಲ್ಲ, ಬೇಡ ಬಿಡ.
ಯಾಕ ಬಾಯ್ ಮಾತಾಡಕತ್ತಿಯಲ್ಲ?
ಏ ಇಲ್ಲಿ ಮಾತಾಡಿಲ್ಲ.
ಇಲ್ಲೇ ಮಾತಾಡಕತ್ತೀನಿ, ಮುಂದೆ ಹೇಳ ಬರಬರ.
ನಾ ಸೋನಾಲಿಕ ಗಾಡಿ ಐತೆ.
ಹಾ,
ಸಂಜಿಕ ಬರ್ತನ ತಿಳಿಯ ಹುಡುಗಿ, ಬೇಡತಿ ಬಂಗಾರ ಬಳಿಯ, ಹತ್ತೈತಿ ಮಿರುಗ ಮಳಿಯ ಹುಡುಗಿ, ಹಚ್ಚಿ ಮನಿ ಕಡೆಯ ಇಂಥ ಟ್ರೆಂಡಿಂಗ್ ಸಾಂಗ್ಗಳು ಹಾಕೊಂಡ ಗಾಡಿ ಹೊಡ್ಯಾಕೈತಿ ಅಂದ್ರ, ಗೇರ್ ಹಾಕಿ ಗಾಡಿ ಓಡ್ಸಾಕೈತಿ ಅಂದ್ರ, ನಿನ್ನ 3 ಫೂಟಿನ ಒಡ್ಡ ಹರದ ಮೇಗಲ ಮುರಿದ ಹೋಗಿ ಟ್ರ್ಯಾಕ್ಟರ್ ತೆಗ್ಗಿಗೆ ಬಿದ್ದಿದ ಗೊತ್ತಾಗಲ್ಲ.
ಹೌದಾ?
ಆ ನಮೂನೆ ಹೊಡಿತಾನ, ಆ ನಮೂನೆ ಕಟ್ಟಿತಾನ. ಬರ್ತೇನೆ ಸಟಿಗೆ.
ಸಡ್ಡಿ ಯಾಕೆ ಕುರ್ಸಾಲೆ?
ಯಾಕ?
ಎದಕ್ಕ? ನೋ ಓನ್ಲಿ ಕಬಡ್ಡಿ ಹೋಗೋದು ಅಷ್ಟ ಬರ್ತೀನಿ. ನೋ ಕೊಟ್ಟ ಬಿಲ್ಲೆ ವಿಚಾರ ಮಾಡಿ ಕರಿ. ಅವರ ಜಾನ ನಮ್ಮ ಮನೆ ಕ್ವಾನ. ಅಲ್ಲ, ನೀ ಗಾಡಿ ಹೊಡಿಯಕ ಬಾರಿ ಶಾಣೆ ಅದೇ ನನ್ನ ನನ್ನ ಪ್ಲಾನ್. ಹೌದು, ಮತ್ತು ನಮ್ಮದೊಂದು ಐತಿ. ಈ ಗಾಡಿಲೇ ಗಾಡಿ ಹೊಡಿಯಕ ಬರ್ತೀನಿ ಮತ್ತ.
ಏ ಕೇಳ, ನಮ್ಮ ಡಿಮಾಂಡ್ ಕಮ್ಮಿ ಮಾಡ್ಬೇಡ, ಡಿಮಾಂಡ್ ಕಮ್ಮಿ ಮಾಡ. ಇಲ್ಲಿ ನಿಂತ್ರ ಹೊಡಿತಾವ ಕೋಲ್ಮಿಂಚ. ಈ ಸದ್ಯ ತಟಾ ತಟ ಮಳಿಗೆ ಜಿಟಿ ಚಿಟಿ ಮಳಿ ಬೀಳಾಕೈತಿ ಅಂದ್ರ ನಮ್ಮ ಗಾಲಿ ಇಳಿತಾವು 8 ಇಂಚ.
ಹಂಗಾರ ದೋಸ್ತ, ಸಟ್ಟ ನಮ್ಮ ಅಪ್ಪು ಹೇಳಿ ನನ್ನ ಗಾಡಿನ ಫಿಕ್ಸ್ ಮಾಡ್ಕೋತೀನಿ. ಹೌದು, ನೀ ಯಾರ್ಲಿ? ನಿನ್ನ ಹೆಸರೇನು? ನಿನ್ನ ಮನೆ ಎಲ್ಲೈತಿ?
ಹುಡುಗಿ ನೀ ಕೇಳ ನಾ ಹುಟ್ಟಿದೂರ, ಗಂಡ ಮೆಟ್ಟೈತಿ ಅಕ್ಕಿ ಮಾಡಿ ಊರ.
ಯಾರ?
ಹುಡುಗಿ ನೀ ಕೇಳ ನಾ ಹುಟ್ಟಿದೂರ, ಗಂಡ ಮೆಟ್ಟೈತಿ ಅಕ್ಕಿ ಮಾಡಿ ಊರ. ಇಲ್ಲ ತೀರ, ಗಂಡ ಸ್ವಲ್ಪ ತೀರ, ದೂರ ಇಲ್ಲ ದೂರ, ಗಂಡ ಸ್ವಲ್ಪ ತೀರ, ನನ್ನ ಬೆಳಸೈತಿ ಅಕ್ಕಿ ಮಾಡಿ ಊರ, ನನ್ನ ಬೆಳಸೈತಿ ಅಕ್ಕಿ ಮಾಡಿ ಊರ.